Sir, evening ನಾನು ಪಿಜ್ಜಾ ತಿಂದಿದ್ದೆ, ಸಿವಿಯರ್ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ, ಅದು ಗ್ಯಾಸ್ಟ್ರಿಕ್ ಮೆಡಿಸಿನ್ ಬರ್ಕೊಡೋಕ್ಕೆ ಅಂತ ಬಂದಿದ್ದೀನಿ ಅಂತ ಅಂದ.
ಓ
ನಾನು ಅಂದೆ, ಗ್ಯಾಸ್ಟ್ರಿಕ್ ಮೆಡಿಸಿನ್ ನಾನು ಹಂಗೆಲ್ಲ ಬರ್ಕೊಡೋ ಡಾಕ್ಟ್ರಲ್ಲಪ್ಪ, you come and sit let me see. ನೋಡಿದೆ, ನನಗೆ ಒಂದು ಸ್ವಲ್ಪ ಹಾರ್ಟ್ ಬೀಟ್ ಸ್ವಲ್ಪ ಇರ್ರೆಗ್ಯುಲರ್ ಇತ್ತು.
ಓಕೆ
ಇ ಸಿ ಜಿ ಮಾಡಿಸೋದಂದ್ರೆ, ಏಯ್ ಬೇಡ ಸರ್, ಏಯ್ ಮಾಡಿಸಿದ ಇ ಸಿ ಜಿ ಮಾಡಿದೆ, had a massive heart attack.
ಓಕೆ
ಈ ಎದೆ ನೋವು ಕೆಲವು ಟೈಮಲ್ಲಿ ಎದೆ ಗೂಡಿಗೆ ಅಷ್ಟೇ ಸೀಮಿತ ಆಗಿರಬೇಕು ಅಂತಲ್ಲ, ಕೆಲವು ಟೈಮ್ ಬೆನ್ನೋವು ಬಂದು ಕೂಡ ಹಾರ್ಟ್ ಅಟ್ಯಾಕ್ ಆಗೋರಿದ್ದಾರೆ. ಈ ಎದೆ ನೋವು ಕೈಗೆ ಹರ್ಕೊಂಡು ಹೋಗ್ಬೋದು, ಎದೆ ನೋವು ಆದಾಗ ವಿಪರೀತ ಸ್ವೆಟ್ ಆಗ್ಬೋದು, ಎದೆ ನೋವು ಬಂದಾಗ ಎದೆ ಬಡಿತ ಜಾಸ್ತಿ ಆಗ್ಬೋದು, ಕೆಲವು ಟೈಮಲ್ಲಿ ಪೇಷಂಟ್ ಅನ್ಕಾನ್ಷಿಯಸ್ ಕೊಲ್ಯಾಪ್ಸ್ ಆಗ್ಬೋದು.
ಓಕೆ ಹ್ಮ್ ಹ್ಮ್ ಹ್ಮ್
Second system is my cath lab. Cath lab means the O T. By cath lab is interventional lab.
okay right ಹ್ಮ್
ಅದು ನನ್ನ ಟೀಮ್ ರೆಡಿ ಆಗ್ಬಿಡುತ್ತೆ. ಟೀಮಲ್ಲಿ cath lab technician, cath lab nurse, floor nurse ಎಲ್ಲ ಬಂದ್ಬಿಡ್ತಾರೆ. Four people will be coming from wherever they are.
Okay.
Middle of three o'clock ಆದರೂ ಕೂಡ they should come within half an hour, that is rule. ಕೆಲವರಿಗೆ ಬೆನ್ನು, ಕೆಲವರಿಗೆ ಪಕ್ಕೆ ನೋವು, ಈ ಥರ ಬೇರೆ ಬೇರೆ ಥರ ನೋವಿರೋದ್ರಿಂದ ಜನಗಳು ತ ತಪ್ಪು ಅರ್ಥೈಸ್ಕೊಂಡು ಪೇಯ್ನ್ ಕಿಲ್ಲರ್ಸ್ ನುಂಗ್ಬಿಟ್ಟು ನುಂಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಿಂಗಾಗಿ ಹಾರ್ಟ್ಗೆ ರಾಂಗ್ ಮೆಡಿಕೇಶನ್ ಸುಮಾರು ಸಹ ಮಾಡಿಕೊಂಡು ಈ ಕಾಯಿಲೆ ಗೊತ್ತಾಗದೆ ಹಾಗೆ ಭಾಳ ವರ್ಷ ಬಿಟ್ಬಿಟ್ಟಿರ್ತಾರೆ.
ಜನ ಅನ್ಕೊಳ್ತಾರೆ ನಾನು ತುಂಬಾ ಆಕ್ಟಿವ್ ಇದ್ದೀನಿ, ಜಿಮ್ ಮಾಡ್ತೀನಿ ಅಥವಾ ಅಥ್ಲೀಟ್ ನಾನು, ನಂಗೇನು ಆಗೋದಿಲ್ಲ ಅನ್ಕೊಂಡು. ಆ ಥರ ಬೇಕಾದಷ್ಟು ಸೆಲೆಬ್ರಿಟಿ ಸಿನಾರಿಯೋಸ್ ಕೂಡ ನಾವು ನೋಡಿದೀವಿ. ಯಾವಾಗ ಟೂ ಮಚ್ ಅಂತ ನೀವು ಹೇಳ್ತೀರಾ? ಯಾವುದು ಯಾವಾಗ ಟೂ ಮಚ್ ಅಂತ ಹೇಳ್ತೀರಾ? ಇಷ್ಟು ದಿವಸಗಳೇನೋ ತಪ್ಪು ನಡೆದೋಗಿದೆ, ಇವತ್ತು ನನಗೆ ಪೇಯ್ನ್ ಆಗಿದೆ ಅಂತ ಒಬ್ಬ ಪೇಷಂಟ್ ಬಂದ್ರೆ, ಬಂದ ಕೂಡಲೇ ಅವರ ಸೈಕಾಲಜಿ ಅಥವಾ ಅವರ ಮನೆಯವರ ಸೈಕಾಲಜಿ ಏನಿರುತ್ತೆ, ಹೇಗಿರುತ್ತೆ ನೀವು ಸ್ಟಡಿ ಮಾಡಿರುವ ಪ್ರಕಾರ?
ಆ್ಯಕ್ಚುಲಿ ಇದರಲ್ಲಿ ಹೇಳಬೇಕು, ಕೆಲವು ವಿಷಯ ಹೇಳಲೇಬೇಕಾಗುತ್ತೆ.
ಹ್ಮ್
ನಾನು ಎಮ್ ಬಿ ಬಿ ಎಸ್ ಮಾಡುವಾಗ ಒಬ್ಬ ತಾತನ್ನ ಮೊಮ್ಮಗ ಅಪ್ಪ ಕರ್ಕೊಂಡ್ಬರ್ತಾ ಮಗ ಕರ್ಕೊಂಬರ್ತಾ ಇದ್ದ.
ಓಕೆ ಓಕೆ ಹ್ಮ್ ವಯಸ್ಸಾಗಿದೆ.
ತಾತ ಅವನೆಲ್ಲ ಜೀವನ ಜೀವನ ಎಲ್ಲ ಮುಗಿಸ್ಬಿಟ್ಟಿದ್ದಾನೆ, ಅರ್ನ್ ಮಾಡಿದ್ದಾನೆ, ಎಲ್ಲ ಮಾಡಿದ್ದಾನೆ.
ಓಕೆ
ಎಷ್ಟು ಸರ್ ನಮ್ಮ ತಾತಪ್ಪ ಎಲ್ಲ ಹೆಲ್ಪ್ ಮಾಡಿದ್ರು, ನಾವು ಟ್ರೀಟ್ಮೆಂಟ್ ಕೊಡ್ತಾಯಿದ್ವಿ. ಅವರು ಅದಾದಮೇಲೆ ಒಂದು ಐದು ವರ್ಷ ಅವರು ಈವನ್ ಅವ್ರು ತೀರ್ಕೊಂಡು ಕೂಡ ಹಾರ್ಟ್ ಅಟ್ಯಾಕಲ್ಲಿ ಅಂಥ ಇಂಪ್ಯಾಕ್ಟ್ ಸೊಸೈಟಿಗೆ, ಮನೆಗೆ ಇಂಪ್ಯಾಕ್ಟ್ ಆಗ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗೇನಾಗಿದೆ ಅಂದರೆ, ಈ ಥರ ಲೈಫ್ ಸ್ಟೈಲ್ಸು, ಈ ಥರ ಫುಡ್ ಹ್ಯಾಬಿಟ್ಸು, ಈ ಥರ ಎಲ್ಲ ಆಗಿರೋದ್ರಿಂದ ಒಬ್ಬ ಮೂವತ್ತೈದು ವರ್ಷದ ಹುಡುಗ ಮೇಜರ್ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಅವನ ಚಿಕ್ಕ ಹೆಂಡತಿ, ಅವನ ಜಸ್ಟ್ ಮ್ಯಾರಿಡ್ ವೈಫು, ಒಂದು ಐದು ವರ್ಷ ಆರು ವರ್ಷ ಆಗಿರುತ್ತೆ, ಅವಳು ಕರ್ಕೊಂಡು ಅವ್ರ ಅಪ್ಪ ಕಣ್ಣಿಟ್ಕೊಳ್ತಾರೆ, ಬೇಜಾರಾಗುತ್ತೆ.
ಹ್ಮ್ ಹ್ಮ್ ಹ್ಮ್
Because ಎಷ್ಟು lead the whole family is leader of the family, pillar of the family.
Correct.
ಆ ಫ್ಯಾಮಿಲಿ ನೋಡ್ಕೋಬೇಕು, ಅಪ್ಪ ಅಮ್ಮನ ಮುಂದೆ ನೋಡ್ಕೋಬೇಕು. ಆಯುಷ ಆದಮೇಲೆ ಅವ್ರ ತಾತ ಅಜ್ಜಿನ ಸ್ವಲ್ಪ ಹೆಲ್ಪ್ ಸಪೋರ್ಟ್ ಮಾಡಬೇಕು. Is the going support everybody.
ಹ್ಮ್
ಅವನೇ ಕಾಯಿಲೆ ಬಂದುಬಿಟ್ರೆ that's our problem. That is the biggest problem in the presence young people having heart attack.
Hmm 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 hmm
Whole family be destroyed. ಅವ್ರ ಹೋಲ್ ಫೈನಾನ್ಷಿಯಲ್ ಸಿಸ್ಟಮ್ ಹೋಗ್ಬಿಡುತ್ತೆ, financial they broken, they'll be really struggling.
ಹೌದು,
ನಾವು ನೋಡಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ.
ಒಂದು ಮಾರಲ್ ಸಪೋರ್ಟ್ ಕೂಡ ಹೊಟ್ಟೋಗುತ್ತೆ.
ಆ್ಯಸ್ ಎ ಡಾಕ್ಟರ್ ಪೇಷಂಟ್ ಜಾಸ್ತಿ ಬೇಕು ಅಂತ ಖುಷಿ ಪಡೋ ಡಾಕ್ಟರ್ ಅಲ್ಲ. So as a doctor we see all these things, we see like this young people ಅಂದಾಗ ತುಂಬ ಬೇಜಾರಾಗುತ್ತೆ.
ಹ್ಮ್ ಹ್ಮ್
ಏನು ಈ ಥರ ಆಗೋ ಸಿಸ್ಟಮ್ಗೆ ಆಗುತ್ತಲ್ಲ, ಇದನ್ನು ಕರೆಕ್ಟ್ ಮಾಡೋಕ್ಕೂ ಆಗಲ್ಲ.
ನಿಜ.
As a doctor I I can help. Heart attack ಬರ್ತಾರೆ, ಹುಷಾರು ಮಾಡ್ತೀವಿ.
ಹೀಗೆ ನೀವು ಒಂದಷ್ಟು ಪ್ಲಾಟ್ಫಾರ್ಮ್ಸ್ ಅಲ್ಲಿ ಹೇಳ್ಬೋದು, ಹಿಂಗೆಲ್ಲ ಹಿಂಗ್ ಮಾಡ್ಬೇಡ್ರಪ್ಪ ಅಂತ, but we cannot literally go into their lives and make any.
ಹಾಂ, but definitely we are committed on this regard. Patient comes with heart attack, I go in the what of the time I go and do angioplasty, heart attack treatment ಕೊಡ್ತೀವಿ.
Hmm
Patient become normal, he'll become, will push him back to normal.
hmm hmm
ಸೊಸೈಟಿಗೆ push ಮಾಡಿ ಕಳಿಸ್ಬಿಡ್ತೀವಿ ನಾರ್ಮಲ್ ಆಗಿ ಆಗಬೇಕು ಅಂತ ಅವನು. We make all the effort, ಕೌನ್ಸಿಲಿಂಗಿಂದ ಹಿಡಿದು, ಫ್ಯಾಮಿಲಿ ಕೌನ್ಸಿಲಿಂಗ್ ಹಿಡಿದು, financial counselling ಹಿಡಿದು, I want him to go back to normal, normal ಆಗಬೇಕು ಅಂತ.
okay S
That is my other our responsibility. I'll give an example.
ಹಾ
Madikeri, ಮಡಿಕೇರಿಯಿಂದ ಒಬ್ಬ auto driver, he got engaged on Sunday.
ಹಾ okay Okay
He got a heart attack on Tuesday, major heart attack.
ಅಯ್ಯಯ್ಯೋ Hmm
And his father, mother are old people, they can't bring. His fiancée, that uh, engaged lady, brought the brought him to the hospital for the heart attack.
ಹಾ ಹಾ ಪಾಪ, ಎಂತ ಪರಿಸ್ಥಿತಿ ಅನ್ಸುತ್ತೆ.
So uh, and that lady was so shy to talk to him and talk to doctor. We are there, angiogram, angiogram ಮಾಡಿ, angioplasty ಮಾಡಿ ಚೆನ್ನಾಗಿ ಕಳಿಸ್ದೆ.
ಹ್ಮ್
He came with her to invite me for the wedding.
O
Uh, he's become totally normal.
Okay.
He's auto driver. He's living a totally normal life.
Hmm hmm
I he's taking some few medicines, totally normal. He had a B, fortunately had a B P L card, everything done, billing ಎಲ್ಲ ಝೀರೋ ಬಿಲ್ಲಿಂಗ್ ಎಲ್ಲ ಫ್ರೀ ಮಾಡಿದ್ವಿ, ಚೆನ್ನಾಗಿದ್ದಾನೆ ಈಗ.
Okay.
So like that we see lot of people like this.
hmm hmm hmm
It's really very ಒಂದು ಬೇಜಾರಾಗುತ್ತೆ.
hmm hmm
ಅದೇ ನಾವು ನಮ್ಮ ಕಡೆಯಿಂದ we do great job for them, but at same time we feel bad for them also.
ಹೌದು. Early symptoms of heart attack ಅಂದ್ರೆ ಇವಾಗ ಸ್ಪೆಷಲಿ ಇವಾಗ ನಾವು ಯಂಗ್ಸ್ಟರ್ಸ್ಗೆ ಆಗ್ತಾ ಇದೆ, ಯಂಗ್ ಅಡಲ್ಟ್ಸ್ಗೆ ಅಂತ ಮಾತಾಡ್ತಾ ಇದೀವಿ. For whatever various reasons ಆಗ್ಬೋದು, ಸಿಂಪ್ಟಮ್ಸ್ ಏನಿರುತ್ತೆ ಸರ್ ಅವ್ರಿಗೆ? When to ಯಾವಾಗ ಅಲರ್ಟ್ ಆಗ್ಬೇಕು ಅವರು?
ಸಿಂಪ್ಟಮ್ಸ್, heart attack symptoms ಅಂದರೆ ಮೊದಲನೇದಾಗಿ ಚೆಸ್ಟ್ ಪೈನ್, ಎದೆ ನೋವು.
ಹ್ಮ್
ಎದೆ ನೋವು ಅಂದರೆ ಈಗ ಎದೆ ನೋವು ಬರೋದಕ್ಕೆ ಬೇಕಾದಷ್ಟು ಕಾರಣಗಳಿದೆ.
ಹ್ಮ್ ಹೌದು.
ಗ್ಯಾಸ್ಟ್ರಿಕ್ ಇದ್ರೂ ಎದೆ ನೋವು ಬರ್ಬೋದು, ಮೂಳೆಗಳ ನೋವಿಂದನೂ ಎದೆ ನೋವು ಬರ್ಬೋದು, ಏನಾದ್ರು ಬಾಡ ಬಾರಗಿರ ಎತ್ತಿ ತುಂಬ ಬೈ ಬೈಕಿಗೆ ಡ್ರೈವ್ ಮಾಡಿದ್ರು ಕೂಡ ಎದೆ ನೋವು ಬರ್ಬೋದು.
ಹ್ಮ್ ಹೌದು.
So muscular musculoskeletal pain, gastric pain ಎಲ್ಲಾದರೂ ಎದೆ ನೋವು ಬರ್ಬೋದು.
ಹ್ಮ್
ಆದರೆ ಹಾರ್ಟಿನ ಎದೆ ನೋವು ಒಂದು ಏನಂದರೆ, ಎದೆ ನೋವು ಸಾಮಾನ್ಯವಾಗಿ ಹೃದಯದ ಮಧ್ಯ ಎದೆಯ ಮಧ್ಯಭಾಗದಲ್ಲಿ ಅತಿಯಾದ ಹೆವಿನೆಸ್, ತುಂಬ ವಿಪರೀತವಾದ ನೋವು ಬರುತ್ತೆ, ಅಥವಾ ಏನೋ ಭಾರ ಇಟ್ಟಂಗೆ, ಒಂದು ಮೂಟೆ ಇಟ್ಟಂಗೆ, ಎದೆ ಮೇಲೆ ಮೂಟೆ ಇಟ್ಟರೆ ಯಾವ ಥರ ಬಾ ಥರ ಹೆವಿನೆಸ್.
ಹ್ಮ್ ಹ್ಮ್ ಹ್ಮ್
ಕೆಲವು ಟೈಮಲ್ಲಿ ಡಿಸ್ಕಂಫರ್ಟ್, ಅವ್ನಿಗೆ ಏನು ಹೇಳ್ಕೊಳಕ್ಕಾಗಲ್ಲ, ಏನೋ ಸಂಕಟ ಆಗ್ತಿದೆ ಅಂತ ಹೇಳ್ತಾರೆ ಕೆಲವರು.
ಹ್ಮ್
ಸೊ ಕೆಲವರು ಹೊರಗಡೆ ಏನೋ ಸ್ಕ್ವೀಸ್ ಮಾಡ್ದಂಗೆ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ.
ಹಾ
ಈ ಎದೆ ನೋವು ಕೆಲವು ಟೈಮಲ್ಲಿ ಎದೆ ಗೂಡಿಗೆ ಅಷ್ಟೇ ಸೀಮಿತ ಆಗಿರಬೇಕು ಅಂತಲ್ಲ, ಕೆಲವು ಟೈಮ್ ಬೆನ್ನೋವು ಬಂದು ಕೂಡ ಹಾರ್ಟ್ ಅಟ್ಯಾಕ್ ಆಗೋರಿದ್ದಾರೆ. ಈ ಎದೆ ನೋವು ಕೈಗೆ ಹರ್ಕೊಂಡು ಹೋಗ್ಬೋದು, ಎದೆ ನೋವು ಆದಾಗ ವಿಪರೀತ ಸ್ವೆಟ್ ಆಗ್ಬೋದು, ಎದೆ ನೋವು ಬಂದಾಗ ಎದೆ ಬಡಿತ ಜಾಸ್ತಿ ಆಗ್ಬೋದು, ಕೆಲವು ಟೈಮಲ್ಲಿ ಪೇಷಂಟ್ ಅನ್ಕಾನ್ಷಿಯಸ್ ಕೊಲ್ಯಾಪ್ಸ್ ಆಗ್ಬೋದು.
ಓಕೆ ಹ್ಮ್ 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 ಓಕೆ
ಸೊ ಕೆಲವು ಟೈಮ್ ಹೊಟ್ಟೆ ನೋವು, ಅಪ್ಪರ ಅಪ್ಪ ಹೊಟ್ಟೆ ಅಪ್ಪರ ಭಾಗದಲ್ಲಿ ಕೂಡ, ಎದೆ ಅಪ್ಪರ ಭಾಗದಲ್ಲಿ ಕೂಡ ನೋವು ಬರ್ಬೋದು.
ಓಕೆ ಓಕೆ
ಈ ಥರ ಬೇರೆ ಬೇರೆ ಕಾರಣದಿಂದ ಬರುತ್ತೆ. ಬಟ್ ಎದೆ ನೋವು ಕೆಲವು ಟೈಮಲ್ಲಿ ಏನೂ ಇಲ್ದೇ ಬರೀ ಸುಸ್ತಿಂದನೂ ಹಾರ್ಟ್ ಅಟ್ಯಾಕ್ ಆಗೋದು ನೋಡಿದ್ವಿ. ಬರೀ ಸುಸ್ತು, ಏನು ತೊಂದರೆ ಇಲ್ಲ ಅವನಿಗೆ, ಸುಸ್ತು, ಬರೀ ಸುಸ್ತು, ಊಟ ಮಾಡು ಸುಸ್ತು, ಕೂತ್ಕೊಂಡು ಸುಸ್ತು, ನಿಂತ್ಕೊಂಡು ಸುಸ್ತು.
ಹ್ಮ್ ಓಕೆ
ಅದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನೊಬ್ಬ ನನ್ನ ಕ್ಲಿನಿಕಲ್ಲಿ ರೀಸೆಂಟಾಗಿ ಮೇ ಬಿ ಒಂದು ಫೈವ್ ಇಯರ್ಸ್ ಬ್ಯಾಕ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್.
ಓಕೆ ಹಾ
He came to my clinic uh, just to say hi to me because his father is my patient.
Hmm hmm
He came to say hi. ಏನಕ್ಕೆ ಬಂದೆ ಅಂದರೆ, ಸರ್, ಈವ್ನಿಂಗ್ ನಾನು ಪಿಜ್ಜಾ ತಿಂದಿದ್ದೆ, ಸಿವಿಯರ್ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ, ಅದು ಗ್ಯಾಸ್ಟ್ರಿಕ್ ಮೆಡಿಸಿನ್ ಬರ್ಕೊಡೋಕ್ಕೆ ಅಂತ ಬಂದಿದ್ದೀನಿ ಅಂತ ಅಂದ.
ಓ
ನಾನು ಅಂದೆ, ಗ್ಯಾಸ್ಟ್ರಿಕ್ ಮೆಡಿಸಿನ್ ನಾನು ಹಂಗೆಲ್ಲ ಬರ್ಕೊಡೋ ಡಾಕ್ಟ್ರಲ್ಲಪ್ಪ, you come and sit let me see. ನೋಡಿದೆ, ನನಗೆ ಒಂದು ಸ್ವಲ್ಪ ಹಾರ್ಟ್ ಬೀಟ್ ಸ್ವಲ್ಪ ಇರೆಗ್ಯುಲರ್ ಇತ್ತು.
okay
ಇ C G ಮಾಡಿಸೋದಂದ್ರೆ, ಏಯ್ ಬೇಡ ಸರ್, ಏಯ್ ಮಾಡಿಸಿದ ಇ ಸಿ ಜಿ ಮಾಡಿದೆ, he had a massive heart attack.
Okay. Oh my God.
Massive heart attack. He's come alone in a bike, nobody is care with him.
ದೇವ್ರೆ. ಅಯ್ಯೋ.
Then I called, I told him, you call up your wife.
Hmm Hmm
His wife came. I told Seema, he's got a major heart attack, I have to shift to Narayana Hospital.
Hmm
I called I called him. Car ಇತ್ತು, ಅವ್ನ ವೈಫ್ ಕಾರ್ ತಂದು ಕಾರಲ್ಲಿ ಶಿಫ್ಟ್ ಮಾಡಿ ಅಂತ ಹೇಳಿದೆ.
ಹ್ಮ್
ನನ್ನ ಕ್ಲಿನಿಕಲ್ಲಿ ಇನ್ನೂ ಒಂದು ಇಪ್ಪತ್ತು ಪೇಷಂಟ್ಸ್ ಇದ್ದರು.
ಹ್ಮ್
ಕ್ಲಿನಿಕ್ ಕ್ಲೋಸ್ ಮಾಡಿದೆ because he's young man, he's just very young man.
ಹೌದು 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 ಹಾಂ,
ಅವನ ಹಿಂದ್ಗಡೆ ನಾನು ಕಾರಲ್ಲಿ ಹೋಗಿ ಬಂದು ಆ್ಯಂಜಿಯೋಪ್ಲಾಸ್ಟಿ ಮಾಡಿದೆ. Is five six years ಆಯಿತು, totally normal. He comes in a car, totally normal man, but he he could not believe that it's a heart attack.
thank God.
But heart attack ಈ ಥರ ಬೇರೆ ಬೇರೆ ಥರನೂ ಮ್ಯಾನಿಫೆಸ್ಟೇಷನ್ ಆಗುತ್ತೆ.
ಹಾಂ,
One should not neglect anything unusual, anything you feel un uncomfortable, doctor ಹತ್ರ ಹೋಗಿ.
ಹ್ಮ್
ನಾವು you are blessed with doctors everywhere.
ಖಂಡಿತ ಹೌದು.
So doesn't even doesn't cost you much also. ಒಂದು E C G ಮಾಡ, ಹಾಂ,
ನಾವೇ ಅನ್ಕೊಳ್ಳೋದು, ನಾವೇ ಹೋಗ್ಬಿಟ್ಟು ಏನೋ ಒಂದು ಟ್ಯಾಬ್ಲೆಟ್ ತಗೊಳ್ಳೋದು, ಜೆಲುಸಿಲ್ ತಗೊಂಡೆ, ಇನ್ನೊಂದು ಅದು ಮಾಡದೇ ಇರೋದು.
ನಿಮ್ಗೆ ಏನೇ ಪ್ರಾಬ್ಲಮ್ ಡಾಕ್ಟರ್ ಹತ್ರ ಹೋಗಬೇಕು. That is the rule.
Thumb rule.
Rule, that's very important.
Hmm S, ಇವಾಗ ಸಿಂಪ್ಟಮ್ಸ್ ಗೊತ್ತಾಯ್ತು, ಹಾಸ್ಪಿಟ್ಲಿಗೆ ಬಂದ್ವಿ. ಹಾಸ್ಪಿಟ್ಲಿಗೆ ಬಂದ ಮೇಲೆ ಪೇಷಂಟು ಮಲಗಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಪೇಷಂಟ್ ಮನೆಯವ್ರು ಹೊರಗಡೆ ಇರ್ತಾರೆ, ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಅರಿವಿರಲ್ಲ, ಏನ್ ನಡೀತಾ ಇದೆ ಒಳಗೆ, ಏನಾದ್ಮೇಲೆ ಏನ್ ಮಾಡ್ತಾರೆ, ಏನ್ ಹೇಳ್ತಾರೆ ಅಂತ. Just for the public awareness and understanding, ಏನ್ ಆಗುತ್ತೆ ಒಳಗೆ ಅಂತ ಹೇಳ್ಬೋದು. ಅಂದ್ರೆ ಏನ್ ನೋಡ್ತೀರಾ, ಏನ್ ಪ್ರೊಸೀಜರ್ಸ್, ಯಾವ್ದ್ಯಾವ್ದಕ್ಕೆ ಏನ್ ಮಾಡ್ತೀರಾ?
See, heart attack ಅಂದರೆ ಒಂದು ಸಣ್ಣ ಸೂಜಿ ತೊಗೊಳೋಂಗಲ್ಲ. ಹಾರ್ಟ್ ಅಟ್ಯಾಕ್ ಪೇಷಂಟ್ಸು ಬಂದ ತಕ್ಷಣ ಒಂದು ಸಿಸ್ಟಮ್ ಆ್ಯಕ್ಟಿವೇಟ್ ಆಗ್ಬಿಡುತ್ತೆ.
ಹ್ಮ್
This system get activated.
Okay.
First system is emergency department.
Hmm
Emergency ವಾರ್ಡಲ್ಲಿ emergency specialist doctor ಇರ್ತಾರೆ, ಎಮರ್ಜೆನ್ಸಿ ನರ್ಸಸ್ ಇರ್ತಾರೆ.
ಹ್ಮ್
ಅವರು they ready to receive the patient. Patient ಬರುತ್ತೆ, ಅಲರ್ಟ್ ಆದ ತಕ್ಷಣ they ready to receive the patient.
Okay.
Second system is my cath lab. Cath lab means the O T. By cath lab is interventional lab.
Okay, right.
ಅದು ನನ್ನ ಟೀಮ್ ರೆಡಿ ಆಗ್ಬಿಡುತ್ತೆ.
ಹ್ಮ್
ಟೀಮಲ್ಲಿ cath lab technician, cath lab nurse, floor nurse ಎಲ್ಲ ಬಂದ್ಬಿಡ್ತಾರೆ. Four people will be coming from wherever they are.
Okay.
Middle of three o'clock ಆದರೂ ಕೂಡ they should come within half an hour. That is rule.
Oh okay.
Then myself as a cardiologist, so plus anaesthesia doctor.
Hmm yes.
So anaesthesia doctor ಬೇರೆ ಕಡೆ ಬರ್ತಾರೆ, ಕಾರ್ಡಿಯಾಲಜಿಸ್ಟ್ ಬೇರೆ ಕಡೆ ಬರ್ತಾರೆ, ಓ ಟಿ ಟೀಮ್ ಬೇರೆ ಕಡೆ ಬರ್ತಾರೆ, ಎಮರ್ಜೆನ್ಸಿ ವಾರ್ಡ್ ಆಕ್ಟಿವೇಟ್ ಆಗುತ್ತೆ.
ಎಲ್ಲರೂ ಒಂದೊಂದು ಒಂದೊಂದು ಕಡೆಯಿಂದ.
ಎವ್ರಿಥಿಂಗ್ ಸ್ಟಾರ್ಟೆಡ್. ಪೇಷಂಟ್ಗೆ ಏನು ಗೊತ್ತಿರಲ್ಲ ಇದೆಲ್ಲ. ಪೇಷಂಟ್ ಗೊತ್ತಿರೋ ಒಂದೊಂದು ಫೋನ್ ಮಾಡೋದು ಅಷ್ಟೇ ಗೊತ್ತಿರೋದು.
ಹಾ
ಪೇಷಂಟ್ ಬಂದ ತಕ್ಷಣ emergency ward, they land land there, they do E C G. ಒಂದು ಎಕೋ ಒಂದು ಅದನ್ನ ಅಷ್ಟೇ ಅಲ್ಲದೆ ಒಂದು ಎಕೋ ಟೆಕ್ನಿಷಿಯನ್ ಬರ್ತಾನೆ. Echo technician will waiting night duty. Echo technician echo machine on ಮಾಡಿರ್ತಾರೆ, ಅಲ್ಲೇ ಇರ್ತಾರೆ.
ಅವ್ರು ಯಾವಾಗ್ಲೂ ಇರ್ತಾರೆ.
ಎಕೋ ಎಕೋ ಮಾಡ್ತೀವಿ, ಇ ಸಿ ಜಿ ಮಾಡ್ತೀವಿ, sample blood samples taken, sent for the test.
Hmm
So patient will be prepared for the procedure.
Yes.
And ಬಂದ ತಕ್ಷಣ counselling, one round counselling with emergency doctor. ಅಷ್ಟೊತ್ತಿಗೆ ನಾನು ಬರ್ತೀನಿ. ಸೊ ನಾನು ಬರೋಷ್ಟೊತ್ತಿಗೆ blood sample is sent to the lab, patient is prepared for the surgery, all the consent, everything is taken.
ಹ್ಮ್ Hmm
I will go and talk to call the attendants, make them sit comfortably and tell him what is happening to the patient, what I am to do. ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾ
ಎಕ್ಸ್ಪ್ಲೇನ್ ಮಾಡಿ ಎವ್ರಿಥಿಂಗ್ is okay ಅಂದ ತಕ್ಷಣ my O T is ready. ಅಲ್ಲಿ ಹೇಳ್ತಾರೆ, sir, I am we are ready.
Hmm
Wheel the patient immediate to the O T.
Hmm
O T ಹೋದ ತಕ್ಷಣ we go there, scrub and enter the heart, enter the artery, open the artery, put a stent. And stent ಹಾಕಿದ ತಕ್ಷಣ ನೋವು ಕಡಿಮೆ ಆಗುತ್ತೆ, ಪೇಷಂಟ್ ಸ್ಟೇಬಲ್ ಆಗುತ್ತೆ. ಅನಸ್ತೀಸಿಯಾ ಡಾಕ್ಟರ್ ನೋಡ್ತಾರೆ, shift to the I C U. I C U team is ready. I C U ಟೀಮಲ್ಲಿ ಅಲ್ಲೊಂದು team of nurses will ready with the bed, ಎಲ್ಲ ರೆಡಿ ಇರುತ್ತೆ, ಅವ್ರು ರಿಸೀವ್ ಮಾಡ್ಕೋತಾರೆ. Then I C U people will take care, I C U doctor will take care. Then I leave the thing, everybody will goes off.
ನೀವು ಹೇಳ್ತಾ ಇರೋ rocket ಸ್ಪೀಡಲ್ಲಿ ಟಕ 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 ಅಂತ.
This everything happens everything happens in half an hour, not one or two hours, half an hour. Middle of night, three o'clock, it's one o'clock, it's Sunday or it's holiday, doesn't matter.
I know.
So it should happen within half an hour. That is the commitment, that is our rule. That's how it happens.
Beautiful.
Because uh, the concept is every minute it worth for the patient. Every minute delay, it will decreases life span. ಅವನ ಆಯುಸ್ ಕಡಿಮೆ ಆಗ್ತಾ ಬಂದ್ಬಿಡುತ್ತೆ. ಲೇಟ್ ಆದಷ್ಟು ಅವನ ಆಯುಸ್ ಕಡಿಮೆ ಆಗ್ಬಿಡುತ್ತೆ. Time is the muscle. ನಾವು ಲೇಟ್ ಆದಷ್ಟು ಮಸಲ್ ಡ್ಯಾಮೇಜ್ ಆಗ್ಬಿಡುತ್ತೆ. ಮಸಲ್ ಡ್ಯಾಮೇಜ್ ಆದ ತಕ್ಷಣ ಅವನು ಲೈಫ್ ಲಾಂಗ್ ಸಫರ್ ಆಗಬೇಕಾಗುತ್ತೆ.
ಹ್ಮ್ ಯಾಕೆ ಹೇಳ್ದೆ ಗೊತ್ತಾ sir, it's easy to comment. ಏನನ್ಸುತ್ತೆ ಡಾಕ್ಟರ್ಗಳಿಗೇನು ಇದೆಲ್ಲ ನಿತ್ಯ ನೋಡ್ತಿರ್ತಾರೆ, ಅವ್ರಿಗೇನು ಅನ್ಸಲ್ಲ ಅಂತ. ಬಟ್ ಅಲ್ಲಿ ವಾರ್ ಫುಟ್ ಹೇಗಿರುತ್ತೆ ಬ್ಯಾಕ್ ಎಂಡಲ್ಲಿ ಅಂದ್ರೆ ನೀವು ಹೇಳ್ದಾಗ್ಲೇ ಅರ್ಥ ಆಗ್ತದೆ ಹೆಂಗೆ ಎಲ್ಲರೂ ಎಷ್ಟು ಆಕ್ಟಿವ್ ಆಗಬೇಕು, ಅಲರ್ಟ್ ಆಗಬೇಕು, ಟಕ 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 ಮಾಡಬೇಕು.
So many people are there, so many people.
hmm exactly.
This all happens in a coordination. It's like a drama, ಎಲ್ಲ ಟಕ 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 ಅಂತ ಆಗ್ಬಿಡುತ್ತೆ. ಸೊ ನಾನು ಹೋಗಿ ಆಪ್ರೇಷನ್ ಮಾಡಿ I just leave the hospital.
Hmm
Next taken over by the intensivist, ನಮ್ಮ I C U care doctors or nurses. Again ಏನು ಪ್ರಾಬ್ಲಮ್ ಮಧ್ಯೆ ಮತ್ತೆ ನಂಗೆ ಮೆಸೇಜ್ ಮಾಡ್ತಾರೆ. ಮನೆಗೆ reach I get E C G, echo, everything will come in WhatsApp.
Okay ಹಾ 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 ಹೌದು, <laughs> ನೀವು ನೆಮ್ಮದಿಯಾಗಿ ಮಲಗ್ಬೋದು.
Technology so fantastic. ಮನೆಗೆ ಹೋಗ್ಬಿಡುತ್ತೆ, ನೋಡ್ಕೊಂಡು ನೋಡ್ಬಿಟ್ಟದೆ. I sleep well. Patient is not well, ನಿದ್ದೆ ಬರಲ್ಲ.
Correct.
So again we all tell what is ಅಂತ ಇಷ್ಟು ಆಗುತ್ತೆ.
ಹ್ಮ್ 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 ಸರ್, ಇವಾಗ ಬ್ಲಾಕೇಜ್ ಆಗಿದ್ರೆ ನೀವು ಈ ಥರ ಓಟಿಗೆಲ್ಲ ರೆಡಿ ಮಾಡ್ಕೋತೀರಾ, ಸ್ಟಂಟ್ ಹಾಕ್ತೀರಾ, ಆ ಬ್ಲಾಕೇಜ್ ರಿಮೂವ್ ಆಗುತ್ತೆ, ಬ್ಲಡ್ ಪಾಸ್ ಆಗುತ್ತೆ, ಸೊ ಫಂಕ್ಷನಿಂಗ್ ಚೆನ್ನಾಗಾಗತ್ತೆ. ಬ್ಲಾಕ್ ಆದಾಗ stent is the only option ಅಥವಾ ಏನೇನ್ ಥರ ಇದೆ ಸರ್?
ಸಿ, ಹಾರ್ಟ್ ಅಟ್ಯಾಕ್ ಪೇಷಂಟ್ಸಲ್ಲಿ ಸಿ ಬ್ಲಾಕ್ ಒಪ್ಪ ಬ್ಲಾಕ್ಸ್ ಅಂದರೆ ಬೇರೆ ಥರ ಡಿಫ್ರೆಂಟ್ ಬ್ಲಾಕ್ಸ್ ಅದೇ.
ಏನೇನ್ ಥರ?
ಮೊದಲನೇ ಮೊದಲನೇ ಥರ ಬ್ಲಾಕ್ ಅಂದರೆ heart attack block, heart acute heart attack.
hmm Hmm
Acute heart ಅಟ್ಯಾಕಲ್ಲಿ blood clot ಆಗಿರುತ್ತೆ. That is the only block.
Okay.
ಅದ್ರ ಬ್ಲಡ್ ಕ್ಲಾಟ್ ಹಾಕೋದ್ರ ಬ್ಯಾಕ್ಗ್ರೌಂಡಲ್ಲಿ there a cholesterol block ಇರುತ್ತೆ.
ಹ್ಮ್ ಹ್ಮ್
ಕೊಲೆಸ್ಟ್ರಾಲ್ ಬ್ಲಾಕ್ ಮೇಲೆ ಬ್ಲಡ್ ಕ್ಲಾಟ್ ಆಗಿ ಪೂರ್ತಿ ಮುಚ್ಚೋಗಿರುತ್ತೆ.
ಹ್ಮ್ ಹ್ಮ್
My our responsibility is to open the blood clot and and open the cholesterol block and put a stent so that both the blocks open up.
hmm hmm
This the acute heart attack.
Hmm
ಅಲ್ಲಿ ಸ್ಟೆಂಟ್ ಬೇಕಲೇಬೇಕು ಮೆಜಾರ್ ಟೈಮ್. ಸಮ್ ಟೈಮ್ ರಕ್ತನಾಳ ತುಂಬ ಸಣ್ಣಕ್ಕೆ ಸ್ಟೆಂಟ್ ಹಾಕೋದಿಲ್ಲ, ಜಸ್ಟ್ ಅದು ಓಪನ್ ಬಿಟ್ಬಿಡ್ತೀವಿ. ಮಲ್ಟಿಪಲ್ ಬ್ಲಾಕ್ಸ್ ಇದ್ದಾಗ ಜಸ್ಟ್ ಅದನ್ನು ಓಪನ್ ಮಾಡಿ ಸರ್ಕ್ಯುಲೇಷನ್ ಮಾಡಿ ರೆಡಿ ಮಾಡಿಬಿಟ್ಬಿಡ್ತೀವಿ. ಸರ್ಕ್ಯುಲೇಷನ್ ಶುರುವಾದ್ರೆ ಸಾಕು, ಆಮೇಲೆ ಮತ್ತೆ ಹ್ಯಾಂಡ್ ಇಟ್ನೆ ನೆಕ್ಸ್ಟ್ ಲೆವೆಲ್ ಅದು ಹ್ಯಾಂಡಲ್ ಮಾಡ್ಕೋತೀವಿ.
ಕೆಲವು ಟೈಮಲ್ಲಿ ಮಲ್ಟಿಪಲ್ ಬ್ಲಾಕ್ಸ್ ಇರುತ್ತೆ, ಮಲ್ಟಿಪಲ್ ಸ್ಟೆಂಟ್ಸ್ ಹಾಕೋಕ್ಕಾಗಲ್ಲ ಅಕ್ಯೂಟ್ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೆಲವು ಟೈಮಲ್ಲಿ ಬ್ಲಾಕಲ್ಲಿ ಸಿಕ್ಕಾಪಟ್ಟೆ ಕ್ಯಾಲ್ಸಿಯಂ ಇದ್ದರೆ ಓಪನ್ ಮಾಡೋಕ್ಕಾಗಲ್ಲ, ಕ್ಯಾಲ್ಸಿಯಂ ಗಟ್ಟಿ ಆಗ್ಬಿಡುತ್ತೆ, ಕಲ್ ಥರ ಗಟ್ಟಿ ಆಗ್ಬಿಡುತ್ತೆ, ಅದನ್ನು ಓಪನ್ ಮಾಡೋಕ್ಕಾಗಲ್ಲ.
ಓಕೆ ಹ್ಮ್ ಹ್ಮ್
ಆವಾಗ ಬೇರೆ ಬೇರೆ ಟೆಕ್ನಾಲಜಿ ಯೂಸ್ ಮಾಡಿ ಓಪನ್ ಮಾಡ್ತೀವಿ.
ಓಕೆ
ಸೊ ಈ ಥರ ಈ ಅಕ್ಯೂಟ್ ಹಾರ್ಟ್ ಅಟ್ಯಾಕಲ್ಲಿ this the technology. Heart attack ಆದಮೇಲೆ, ಸೆಟ್ಲ್ ಆದಮೇಲೆ, ಸರ್ಕ್ಯುಲೇಷನ್ ಇಂಪ್ರೂವ್ ಸೆಟ್ಲ್ ಆದಮೇಲೆ ಆ ಬ್ಲಾಕಲ್ಲಿ ತುಂಬ ಕ್ಯಾಲ್ಸಿಯಂ ಇದ್ದರೆ ಅದನ್ನು ಕ್ಯಾಲ್ಸಿಯಮ್ನ ಡ್ರಿಲ್ ಮಾಡ್ತೀವಿ.
ಹ್ಮ್ ಓಕೆ
ರೋಟಾಬ್ಲೇಷನ್. ರೋಟಾಬ್ಲೇಷನ್ ಅಂದರೆ ಒಂದು ಡೈಮಂಡ್ ಕೋಟೆಡ್ ಬರ್ ಇರುತ್ತೆ, ಬರ್ ಅಂದರೆ ಹೈ ಸ್ಪೀಡ್ ಬರ್ ಅದು. ಅದು ಮಾಡಿ ಕ್ಯಾಲ್ಸಿಯಂ ಡ್ರಿಲ್ ಮಾಡ್ತೇವೆ, ಅದನ್ನು ಓಪನ್ ಮಾಡ್ತೀವಿ, ರಿಮೂವ್ ಮಾಡ್ತೀವಿ.
ಹ್ಮ್ ಹ್ಮ್ ರಿಮೂವ್ ಮಾಡಿ.
ಅದಿಲ್ಲ ರೊಟೇಷನ್ ರೊಟೇಷನ್ ಅಥೆರೆಕ್ಟಮಿ ಅಂತ ಹೊಸ ಟೆಕ್ನಾಲಜಿ, ಅದನ್ನು ಯೂಸ್ ಮಾಡ್ತೀವಿ. ಕೆಲವು ಟೈಮಲ್ಲಿ I V L ಅಂತ ಲೇಸರ್ ಲಿಥೋಟ್ರಿಪ್ಸಿಂದ ಯೂಸ್ ಮಾಡ್ತೀವಿ, ಲೇಸರ್ ಥೆರಪಿ ಯೂಸ್ ಮಾಡ್ತೀವಿ. ಇದೆಲ್ಲ ಯೂಸ್ ಮಾಡಿ ಅದನ್ನು ಬ್ಲಾಕ್ ಅಪ್ ಮಾಡಿ ಸ್ಟೆಂಟ್ ಕೂರಿಸ್ತೀವಿ.
ವಾ ಓಕೆ
ಮೆಜಾರಿಟಿ ಟೈಮ್ ಸ್ಟೆಂಟ್ ಕೂರಿಸ್ತೀವಿ. ಕೆಲವು ಟೈಮಲ್ಲಿ ಸ್ಟೆಂಟ್ ಕೂರ್ಸೋಕ್ಕಾಗಲ್ಲ ಅಂದರೆ ಬೈಪಾಸ್ ಮಾಡ್ತೀವಿ. ಬೈಪಾಸ್ ಆಪ್ರೇಷನ್ ಮಾಡಿ ಆ ಬ್ಲಾಕ್ಗಳಿಗೆ ಬೈಪಾಸ್ ಮಾಡ್ತೀವಿ.
I was coming to that. ಹಾ
ಸೊ ಸಮ್ಟೈಮ್ಸ್ ಬ್ಲಾಕ್ಸ್ ಎಲ್ಲ ಮಲ್ಟಿಪಲ್ ಆಗಿ ರಕ್ತನಾಳ ತುಂಬ ಡ್ಯಾಮೇಜ್ ಆಗ್ಬಿಟ್ಟಿದ್ರೆ ಏನೂ ಮಾಡೋಕ್ಕಾಗದ ಬರೀ ಮೆಡಿಸಿನ್ಸ್ ಕೂಡ ಕೊಡ್ತೀವಿ.
ಹ್ಮ್ ಹ್ಮ್ ಇವಾಗ ನಾವು ಹಾರ್ಟ್ ಪ್ರಾಬ್ಲಮ್ ಅಥವಾ ಅದರ ಸರ್ಜರಿ ಅಂತ ಕೇಳಿದಾಗ ಜನರಲ್ ಆಗಿ ಆ, ಜನಗಳಿಗೆ ಆಂಜಿಯೋಗ್ರಾಮ್ ಮಾಡ್ತಾರೆ, ಆಂಜಿಯೋಪ್ಲಾಸ್ಟಿ ಮಾಡ್ತಾರೆ, ಕೀ ಹೋಲ್ ಮಾಡ್ತಾರೆ, ಬೈಪಾಸ್ ಮಾಡ್ತಾರೆ, ಆ, ಈ ಥರ ಎಲ್ಲ ಒಂದಷ್ಟು ಟರ್ಮಿನಾಲಜೀಸ್ ಜನರಲ್ ಆಗಿ ಗೊತ್ತಿರೋದು. ಬಟ್ ಏನ್ ಡಿಫ್ರೆನ್ಸ್ ಸರ್ ಒಂದೊಂದಕ್ಕೂ ಏನು ಅಂತ ಹೇಳ್ಬೋದಾ?
ಈಗ ನಾನು ಹೇಳಿದ್ನಲ್ಲ, ಬ್ಲಾಕ್ನ ಓಪನ್ ಮಾಡೋದನ್ನು angioplasty, that's common word.
Plastic. Okay
ಆ ಓಪನ್ ಮಾಡಿ ಸ್ಟೆಂಟ್ ಕೂರ್ಸೋದನ್ನ ಆ್ಯಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗ್.
ಓಕೆ
ಸ್ಟೆಂಟ್ ಕೂರ್ಸೋಕ್ಕಾಗಲ್ಲ, ಕ್ಯಾಲ್ಸಿಯಂ ಇದ್ದರೆ angioplasty, plaque modification, calcium modification, stenting, that is rotablation ಅಂತೀವಿ.
hmm hmm ಓಕೆ ಸರಿ.
ರೋಟಾಬ್ಲೇಷನ್ ಆರ್ಬಿಟಲ್ ಅಥೆರೆಕ್ಟಮಿ, ಅದನ್ನು ಕ್ಯಾಲ್ಸಿಯಂ ಮಾಡಿಫಿಕೇಷನ್.
ಹ್ಮ್ ಹ್ಮ್ ಹ್ಮ್
ಇದು ನಾವು ಮಾಡೋ ಕಾರ್ಡಿಯಾಲಜಿಸ್ಟ್ ಮಾಡುವಂಥದ್ದು.
ಎಸ್
ನೆಕ್ಸ್ಟು ಕಾರ್ಡಿಯಾಲಜಿಸ್ಟ್ ಮಾಡೋಕ್ಕಾಗಲ್ಲ, ಬ್ಲಾಕ್ಸ್ ಮಲ್ಟಿಪಲ್ ಬ್ಲಾಕ್ಸ್ ಇದೆ, ಎಲ್ಲ ಕಡೆ ಬ್ಲಾಕ್ಸ್ ಇದೆ, ಸ್ಟೆಂಟ್ ಹಾಕಲ್ಲ ಅಂದರೆ my surgical colleague will come into picture.
ಹ್ಮ್
ನಮ್ಮ ಸರ್ಜರಿ ಸ ಕಾರ್ಡಿಯಕ್ ಸರ್ಜನ್ ಅಂತ ಇರ್ತಾರೆ.
ಓಕೆ ಹಾ
Cardiologist, cardiac, both are teammates.
Okay Okay
Surgical team will come. Surgical team ಏನು ಮಾಡ್ತಾರೆ ಅಂದರೆ ಬೈಪಾಸ್ ಮಾಡ್ತಾರೆ.
ಹ್ಮ್
ಬೈಪಾಸ್ ಮಾಡೋದ್ರಿಂದ ಈಗ ರೋಡ್ ಬ್ಲಾಕ್ ಆಗಿದ್ರೆ ಬೈಪಾಸ್ ರೋಡ್ ಕ್ರಿಯೇಟ್ ಮಾಡ್ದಂಗೆ, ಈ ರಕ್ತನಾಳ ಬ್ಲಾಕ್ ಆಗಿದ್ರೆ ಆಲ್ಟರ್ನೇಟಿವ್ ಆಗಿ ಒಂದು ರಕ್ತನಾಳ ಜೋಡಿಸ್ತೀವಿ, ಮೇಲ್ಗಡೆ ಕೆಳಗೆ ಜೋಡಿಸ್ತೀವಿ ಅದನ್ನು.
ಹ್ಮ್ ಎಕ್ಸಾಕ್ಟ್ಲಿ, ಆಲ್ಟರ್ನೇಟ್ path.
That's a bypass operation.
Okay okay ಅಂದ್ರೆ ಇವಾಗ ಅಲ್ಲಿ ಏನ್ ಬ್ಲಾಕ್ ಆಗಿದೆ ಅದು ಏನು ವರ್ಕ್ ಆಗಲ್ಲ.
ಅದು ಅಲ್ಲೇ ಇರುತ್ತೆ, ಅದು ಹಂಗೆ ಇರುತ್ತೆ, ಟ್ಯೂಬ್ is same.
ಹಾ ಹ್ಮ್ ಹ್ಮ್ ಓಕೆ
ಆ ಬ್ಲಾಕ್ನ ಬೈಪಾಸ್ ಮಾಡ್ತೀವಿ ಅದೇ ಟ್ಯೂಬ್ಗೆ. ಅದು ಬೈಪಾಸ್ ಮಾಡೋಕ್ಕೆ ನಾವು ನಮ್ಮ ಬಾಡಿನಲ್ಲಿ ಒಂದು ಲೀಮಾ ಅಂತ ಒಂದು ಆರ್ಟ್ರಿ ಅದನ್ನು ತೆಗೆದು ಜೋಡಿಸ್ತೀವಿ. ಕೆಲವು ಟೈಮಲ್ಲಿ ಕಾಲು ರಕ್ತನಾಳ ಕಟ್ ಮಾಡಿ ತೆಗೆದು ಇದಕ್ಕೆ ಜೋಡಿಸ್ತೀವಿ ಬೈಪಾಸ್ ಮಾಡೋದಕ್ಕೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಅಥವಾ ಕೈಯಲ್ಲಿ ರಕ್ತನಾಳ ರೇಡಿಯಲ್ ಆರ್ಟ್ರಿ ಅಂತ ಅದನ್ನು ತೆಗೆದು ಜೋಡಿಸ್ತೀವಿ. ಈ ಥರ bypass is the bypass operation, simple ವರ್ಡಲ್ಲಿ.
got S
ಕೆಲವು ಟೈಮಲ್ಲಿ ಬೈಪಾಸ್ ಮಾಡೋಕ್ಕೆ ಓಪನ್ ಓಪನ್ ಮಾಡಿ ಪೂರ್ತಿ ಓಪನ್ ಮಾಡಿ ಮಾಡ್ತೀವಿ.
open heart surgery ಅಂತ.
That is the normal conventional bypass operation.
Okay
ಕೆಲವು ಟೈಮಲ್ಲಿ ಇಷ್ಟೊಂದು ಲಾಂಗ್ ಕಟ್ ಬೇಡ, ನಮ್ಗೆ ಶಾರ್ಟ್ ಕಟ್ ಬೇಕು ಅಂದರೆ ಅದಕ್ಕೆ minimal invasive surgery, minimally invasive surgery ಅಂತ ಹೇಳ್ತೀವಿ.
ಓಕೆ ಮಿನಿಮಲ್ ಅಂದ್ರೆ ಯಾ
ಮಿನಿಮಲ್ ಮಿನಿಮಮ್ ಸ್ಮಾಲ್ ಕಟ್ ಮಾಡಿ ಮಾಡ್ತೀವಿ. ಕೆಲವು ಟೈಮಲ್ಲಿ ರೋಬೋಟಿಕ್ ಸರ್ಜರೀಸ್ ಬಂದಿದೆ. ರೋಬೋಟಿಕ್ ಸರ್ಜರಿ ಅಂದರೆ ಮಲ್ಟಿಪಲ್ ಸ್ಮಾಲ್ ಸ್ಮಾಲ್ ಹೋಲ್ಸ್ ಮಾಡಿ ಅದನ್ನು ಎರಡು ಆರ್ಟ್ರಿನ ಜಾಯಿಂಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ರೋಬೋಟಿಕ್ ಸರ್ಜರಿ ಕೂಡ ಮಾಡ್ತೀವಿ.
ಓಕೆ
ಈ ಥರ different technology, but all are same, concept is same, bypass ಮಾಡೋದು.
hmm hmm okay ಎಸ್ ಸರ್, ಇವಾಗ ನೀವು ಮಾತಾಡ್ತಾ ಹೇಳಿದ್ರಿ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜಸ್ ಇರುತ್ತೆ, ಮಲ್ಟಿಪಲ್ ಬ್ಲಾಕೇಜಸ್ ಇರುತ್ತೆ ಆ್ಯಂಡ್ ಕ್ಯಾಲ್ಸಿಯಂ ಡೆಪಾಸಿಟ್ ಥರ ಇರುತ್ತೆ, ತುಂಬ ಅದನ್ನ ಡ್ರಿಲ್ ಮಾಡಿ ತೆಗಿಬೇಕು ಅಂತ. ಅಷ್ಟು ಬ್ಲಾಕ್ ಆಗೋವರೆಗೆ ಮನುಷ್ಯನಿಗೆ ಏನೂ ವ್ಯತ್ಯಾಸಗಳೇ ಗೊತ್ತಾಗಲ್ವಾ?
ಅದನ್ನು ಹೆಂಗೆ ಹೇಳಬೇಕು ಅಂದರೆ, ಅಗೈನ್ ನಮ್ಮ ನಮ್ಮ ಹೃದಯದಲ್ಲಿ ಮತ್ತೊಂದು ನ್ಯೂನತೆ ಏನು ಅಂದರೆ, ಈಗ ಕಾಲ್ಗೊಂದು ಸಣ್ಣ ಸೂಜಿ ಚುಚ್ಕೊಂಬಿಟ್ರೆ ನೋವು ಗೊತ್ತಾಗುತ್ತೆ, ತಕ್ಷಣ ಡಾಕ್ಟರ್ ಹತ್ರ ಹೋಗ್ತೀವಿ.
ಹ್ಮ್ ಹೌದು.
ಹಾರ್ಟ್ ಆ ಥರ ಅಲ್ಲ, ಹಾರ್ಟು ಎಷ್ಟೊಂದು ಸೈಜ್ ಮೌನಿ ಅದು, ಅದ್ರ ಪ್ರಾಬ್ಲಮ್ ಸುಮಾರು ಗೊತ್ತೇ ಆಗಲ್ಲ ಪಾಪ, ಅದು ಹೇಳ್ಕೊಳಕ್ಕಾಗಲ್ಲ.
ಹ್ಮ್
ಆಮೇಲೆ ಆ ಸಿಮ್ಟಮ್ಸ್ ಬೇಗ ಇರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಎದೆನೋವೇ ಬರಲ್ಲ, ಬರೀ ಸುಸ್ತು ಸಂಕಟ, ಕೆಲವ್ರಿಗೆ ಬೆನ್ನೋವು, ಕೆಲವ್ರಿಗೆ ಪಕ್ಕೆ ನೋವು, ಈ ಥರ ಬೇರೆ ಬೇರೆ ಥರ ನೋವಿರೋದ್ರಿಂದ ಜನಗಳು ತ ತಪ್ಪು ಅರ್ಥೈಸ್ಕೊಂಡು ಪೇಯ್ನ್ ಕಿಲ್ಲರ್ಸ್ ನುಂಗ್ಬಿಟ್ಟು ನುಂಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಿಂಗಾಗಿ ಹಾರ್ಟ್ಗೆ ರಾಂಗ್ ಮೆಡಿಕೇಷನ್ ಸುಮಾರು ಸಲ ಮಾಡಿಕೊಂಡು ಈ ಕಾಯಿಲೆ ಗೊತ್ತಾಗದೆ ಹಾಗೆ ಭಾಳ ವರ್ಷ ಬಿಟ್ಬಿಟ್ಟಿರ್ತಾರೆ.
ಓಕೆ.
ಸೊ ಅದರಿಂದ ಈ ಕಾಯಿಲೆ ಸರಿಯಾಗಿ ಗೊತ್ತೇ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಕೆಲವರಿಗೆ ಏನೂ ಸೈಲ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಆದ್ರೂ ಗೊತ್ತಾಗಲ್ಲ. ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ, ಸೈಲೆಂಟ್ ಹಾರ್ಟ್ ಪ್ರಾಬ್ಲಮ್ ಅಂತ ಅವ್ರಿಗೇನೂ ಗೊತ್ತೇ ಆಗಲ್ಲ. ಹಿಂಗಾಗಿ ಅವ್ರಿಗೆ ಹಾರ್ಟ್ ಡ್ಯಾಮೇಜ್ ಆದಮೇಲೆ ಗೊತ್ತಾಗುತ್ತೆ.
ಆಮೇಲೆ ಗೊತ್ತಾಗುತ್ತೆ.
ಹ್ಞೂ
ಹ್ಮ್ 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 ಸರ್, ಇನ್ನೊಂದು ನೀವು ಬಿಗಿನಿಂಗ್ ಅಲ್ಲೇ ಮೆನ್ಷನ್ ಮಾಡಿದ್ರಿ, ಫಿಸಿಕಲ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್ ಅಂತ. ಕೆಲವು ಸರ್ತಿ ಏನಾಗುತ್ತೆ, ಜನ ಅನ್ಕೊಳ್ತಾರೆ ನಾನು ತುಂಬಾ ಆಕ್ಟಿವ್ ಇದ್ದೀನಿ, ಜಿಮ್ ಮಾಡ್ತೀನಿ ಅಥವಾ ಅಥ್ಲೀಟ್ ನಾನು, ನಂಗೇನು ಆಗೋದಿಲ್ಲ ಅನ್ಕೊಂಡು. ಆ ಥರ ಬೇಕಾದಷ್ಟು ಸೆಲೆಬ್ರಿಟಿ ಸಿನಾರಿಯೋಸ್ ಕೂಡ ನಾವು ನೋಡಿದೀವಿ. ಯಾವಾಗ ಟೂ ಮಚ್ ಅಂತ ನೀವು ಹೇಳ್ತೀರಾ? ಯಾವುದು ಯಾವಾಗ ಟೂ ಮಚ್ ಅಂತ ಹೇಳ್ತೀರಾ?
ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ಟೂ ಮಚ್ ಅನ್ನೋಕ್ಕಿಂತನೂ ಕೂಡ ಅದಕ್ಕೊಂದು ಒಂದು ಡಿಸಿಪ್ಲಿನ್ ಇರಬೇಕು.
ಹ್ಮ್ Okay.
Discipline is very important. ಹೆಂಗೆ ಅಂದರೆ, ಈಗ lot of people land up in problem. ಈಗ ಜಿಮ್ಗೆ ಹೋಗಿ ಹಾರ್ಟ್ ಅಟ್ಯಾಕ್ ಆಗಿ ನೋಡಿದ್ದಾರೆ, ಸುಮಾರು ಮೀಡಿಯಾದೆಲ್ಲ ಬರ್ತಾ ಇದೆ, ಸೆಲೆಬ್ರಿಟೀಸ್ ಎಲ್ಲ ಆಗಿದೆ.
ಹೌದು.
ಅಲ್ಲಿ ಏನಾಗಿದೆ ಅಂದರೆ, ಅವರು ರೆಗ್ಯುಲರಾಗಿ ಒಂದು ಹದವಾಗಿ ನೀವು ಎಕ್ಸಸೈಸ್ ಮಾಡ್ತಾ ಹೋಯ್ತು ಅಂದರೆ, ನೀವು ಎಷ್ಟು ಎಕ್ಸಸೈಸ್ ಮಾಡೋದು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಬಾಡಿ has fantastic capacity. ನಾವು ಯಾವ ಥರ ಹೇಳ್ತೀವಿ ಅಂದರೆ, ಒಂದು ಹಾರ್ಟ್ ಬೀಟ್ ಇದೆಯಲ್ಲ, heart beat hundred percent heart beat ಅಂದರೆ ಟೂ ಟ್ವೆಂಟಿ ಮೈನಸ್ ಏಜ್ ಅಂತೀವಿ. ಹಾರ್ಟಿನ ಮ್ಯಾಕ್ಸಿಮಮ್ ಹಾರ್ಟ್ ಬೀಟ್ ಸೇಫಾಗಿ ಅಚೀವ್ ಮಾಡ್ಬೋದು ಅಂತ ಅದನ್ನು ಕ್ಯಾಲ್ಕುಲೇಷನ್ ಇದೆ, ವಾಚಲ್ಲೂ ಇದೆ, ನಿಮ್ಮ ಮೊಬೈಲಲ್ಲೂ ಇದೆ.
ಹ್ಮ್ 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 Correct.
Up to eighty percent you can reach, ಏನೂ ಆಗಲ್ಲ, heart is perfectly normal.
ಹ್ಮ್ ಹ್ಮ್ ಹ್ಮ್
ಅದೇ ಒಬ್ಬ ಮನುಷ್ಯ ಎಕ್ಸಸೈಸು ಮಾಡದೆ, ವಾಕು ಮಾಡದೆ, ಸುಮ್ಮನೆ ಕೂತ್ಕೊಂಡು ಸಡನ್ನಾಗಿ ಒಂದಿನ ಜಿಮ್ಗೆ ಹೋಗ್ಬಿಟ್ಟದೆ, ವಿಪರೀತ ಎಕ್ಸಸೈಸ್ ಮಾಡೋದು, ಮತ್ತು ಒಂದಿನ ಎಕ್ಸಸೈಸ್ ಮಾಡೋದು, ಒಂದು ವಾರ ರೆಸ್ಟ್ ತೊಗೊಳ್ಳೋದು, ಮತ್ತೆ ಹೋಗಿ ಎಕ್ಸಸೈಸ್ ಮಾಡೋದು, ಮತ್ತು ಸ್ಮೋಕ್ ಮಾಡೋರಿಗೆ, ಡ್ರಿಂಕ್ಸ್ ಮಾಡೋರಿಗೆ, ಅವ್ರಿಗೆ ಸುಮಾರು ನ್ಯೂನತೆಗಳಿರ್ತವೆ, ಗೊತ್ತಿರಲ್ಲ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಸೊ ಇರ್ರೆಗ್ಯುಲರ್ ಎಕ್ಸಸೈಸ್ ಮಾಡೋದು, ಲಾ ಪ್ರೊಲಾಂಗ್ ಎಕ್ಸಸೈಸ್ ಮಾಡೋದು ವಿತೌಟ್ ಎನಿ ಡಿಸಿಪ್ಲಿನ್, ಅದರಿಂದ ಪ್ರಾಬ್ಲಮ್ ಆಗುತ್ತೆ ಹೊರತು ಡಿಸಿಪ್ಲಿನ್ ಆಗಿ ನಿಯಮಿತವಾಗಿ ಒಂದು ಯೋಗ, ಒಂದು ಮೆಡಿಟೇಷನ್ನು, ಒಂದು ಎಕ್ಸಸೈಸ್ ಆಗಿರ್ಬೋದು, ಒಂದು ಜಿಮ್ ಆ್ಯಕ್ಟಿವಿಟೀಸು, ನೀವು ನೀ ಒಂದು ಡಿಸಿಪ್ಲಿನ್ ಆಗಿ ಒಂದು ನಿಯಮಿತವಾಗಿ ಕರೆಕ್ಟಾಗಿ ಮಾಡಿದ್ರೆ ಏನೂ ಆಗಲ್ಲ.
ಓಕೆ. ಹ್ಮ್.